ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ B.E.O ಬಜಂತ್ರಿ ಲಂಚದ ಲಂಚ ಅವತಾರದಲ್ಲಿ ತೊಡಗಿದ್ದಾರೆ, ಅಂದರೆ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಕಚೇರಿ ಮೂಲಗಳು ಹೇಳ್ತವೆ. ಎಲ್ ಕೆ ಜಿ ಮತ್ತು ಯು ಕೆ ಜಿ ಏನು ಇಂಗ್ಲೀಷ್ ಮೀಡಿಯಮ್ ಇದೆ, ಇಲ್ಲಿ ಹಣ ಪಡೆದೇ ಇವರು ಲೈಸೆನ್ಸನ್ನು ಕೊಡ್ತಾ ಇದ್ದಾರೆ, ಅಂದರೆ ಅಪ್ರೂವಲನ್ನು ಮಾಡ್ತಾ ಇದ್ದಾರೆ. ಯಾರು ಹಣ ಕೊಡೋದಿಲ್ಲ, ಯಾರು ರಾಜಕೀಯ ಪ್ರಭಾವ ತರ್ತಾರೆ, ಅವರನ್ನು ಎಡತಾಕ್ಸ್ತಾರೆ, ಚುಚ್ಚಿನ ವಿಷಯ ನೀಡ್ತಾರೆ ಅಂತ ಸುದ್ದಿ ಇದೆ. ಇಲ್ಲಿ ವಿಜಯಲಕ್ಷ್ಮಿ ಮತ್ತು ನದಾಪನವರು ಕಲೆಕ್ಷನ್ ಏಜೆಂಟ್ಗಳಿವರು, ಇವರು ಕಚೇರಿ ಸಿಬ್ಬಂದಿ. ವಿಜಯಲಕ್ಷ್ಮಿ ಮಹಿಳೆಯರಿಂದ ಹಣ ವಸೂಲಿ ಮಾಡ್ತಿದ್ದಾರೆ, ನದಾಪ ಏನು ಪುರುಷರು ಬಂದಿರ್ತಾರೆ ಅವ್ರ ಕಡೆಯಿಂದ ಹಣ ವಸೂಲಿ ಮಾಡ್ತಾರೆ. ಇಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ L K G U K G ಇದೆ, ಅದರ ನಿಯಮದ ಪ್ರಕಾರ ಎರಡು ಕಿಲೋಮೀಟ್ರಿಗೆ ಒಂದಿರಬೇಕು, ಹಾಗೇ ಇಲ್ಲ. ಇಲ್ಲಿ ಎಲ್ಲವನ್ನ ಇಲ್ಲಿ ಬಿ ಆರ್ ಸಿಗಳು ಏನು ತಂದು ರಿಪೋರ್ಟ್ ಕೊಟ್ಟಿರ್ತಾರೆ, ಅದು ಇಲ್ಲಿ ಇವರು ಬಿ ಒ ಬಜಂತ್ರಿ ಕುಳಿತು ತಮಗೆ ಯಾರು ಬೇಕು ಅವರಿಗೆ ಇಲ್ಲಿ ಪರವಾನಗಿಯನ್ನು ನೀಡ್ತಾ ಇದ್ದಾರೆ. ಕೆ ಟು ಲೈಸೆನ್ಸ್ ಅಂದರೆ ಸರ್ಕಾರದ ಚಲನ್ ತುಂಬಿದ್ರು ಕೂಡ ಇಲ್ಲಿ ಅದಕ್ಕೆ ಬೆಲೆ ಇಲ್ಲ. ಇನ್ನು ಎಸ್ ಆರ್ ಬುಕ್ಕ ಅಲ್ಲಿ ಓಪನ್ ಮಾಡಲಿಕ್ಕೆ ಅಲ್ಲಿ ಕೂಡ ಹಣ ಪಡಿತಾ ಇದ್ದಾರೆ. ಶಿಕ್ಷಕರ ಒಂದು ಎಷ್ಟೋ ವಿಷಯಗಳಿರ್ತವೆ, ಅಲ್ಲಿಯೂ ಕೂಡ ಹಣವನ್ನು ಪಡಿತಾ ಇದ್ದಾರೆ. ಒಟ್ಟಾರೆ ಬಿ ಒ ಕಚೇರಿ ಭ್ರಷ್ಟಾಚಾರದ ಕೇಂದ್ರ ಆಗಿದೆ. ಈಗ ಲೀಲಾವತಿ ಏನು ಹಿರೇಮಠ ಏನಿದ್ದಾರೆ ಡಿ ಡಿ ಪಿ ಐ, ಇವರು ಗಮನಿಸಬೇಕು. ಇವರ ನಿಯಂತ್ರಣದಲ್ಲಿ ಕೂಡ ಇವರಿಲ್ಲ, ಯಾಕಂದರೆ ಅನೇಕ ವೇಳೆ ಇವರಿಗೆ ತಾಕೀತು ಕೊಟ್ಟರು ಕೂಡ ಇವರು ಕೇಳುವಂಥ ಪರಿಸ್ಥಿತಿ ಇಲ್ಲ. ಆದರೆ ಅಭಯ್ ಪಾಟೀಲ್ ಏನು ಹೇಳ್ತಾರೆ ಅದನ್ನು ಕೇಳ್ತಾರೆ. ಯಾಕಂದರೆ U K G L K G licence ಹೆಚ್ಚು ಅಭಯ್ ಪಾಟೀಲರೇ ಪಡೆದಿದ್ದಾರೆ. ಅದೇ ಸೇಠ ರಾಜು ಸೇಠ ಹೇಳಿದರೆ ಆಗೋದೇನಿಲ್ಲ. ಆದರೆ ಮಿನಿಟ್ ಕೊಟ್ಟವ್ರು ಯಾರು? ರಾಜು ಸೇಠ. ಆದರೆ ರಾಜು ಸೇಠಗೆ ಏನಾದರೂ ಒಂದು ಹೇಳಿ ದಿಶಾಬೂಲು ಮಾಡ್ತಾ ಇದ್ದಾರೆ. ಅನೇಕರು ಅರ್ಜಿ ಸಲ್ಲಿಸಿದ್ರು ಕೂಡ ಅವರೆಲ್ಲರೂ ರಿಜೆಕ್ಟ್ ಆಗ್ತವೆ. ಇದಕ್ಕೆ ಕಾರಣ ಕೊಡಬೇಕು. ಇನ್ನು ಭಜಂತ್ರಿ ಡಯಟ್ಗಿದ್ರು, ಅಲ್ಲಿಂದ ಮತ್ತೆ ಇಲ್ಲಿ ಬಂದಿದ್ದಾರೆ. ಅದಕ್ಕೂ ಮೊದಲು ಅಭಯ್ ಪಾಟೀಲ್ ಅವರನ್ನು ತಂದ ಕುಡಿಸಿದ್ರು, ಈಗ ಮತ್ತೆ ಅವರೇ ತಂದ ಕುಡಿಸಾರೋ ಗೊತ್ತಿಲ್ಲ. ಆದರೆ ರಾಜು ಸೇಠ ಮಿನಿಟ್ ಕೊಟ್ಟ ನಂತರ ಇವರು ಬಂದಿದ್ದಾರೆ. ರಾಜು ಸೇಠ ಅದನ್ನು ಗಮನಿಸಬೇಕು. ಯಾಕಂದರೆ ಶಿಕ್ಷಣ ಪ್ರೇಮಿ ರಾಜು ಸೇಠ್ ಬಗ್ಗೆ ಹೇಳಬೇಕಾದ್ರೆ ಇವರು ಶಿಕ್ಷಣದ ವಿಷಯವಾಗಿ ಯಾರೇ ಮಕ್ಕಳು ಹೊರಗಡೆಗೆ ಸಹಾಯಕ್ಕೆ ಹೋದರೆ ಇವರು ತಕ್ಷಣವೇ ನೋಟ್ಬುಕ್ ಕೊಡ್ತಾರೆ, ನಂತರ ಫೀ ತುಂಬ್ತಾರೆ, ನಂತರ ಅನೇಕ ವಸ್ತುಗಳನ್ನು ಕಂಪ್ಯೂಟರ್ ಸಹಿತ ಕೊಡ್ತಾರೆ. ಅಂಥ ದಾನಪ್ರಿಯ ರಾಜು ಸೇಠ್ ಶಿಕ್ಷಣವನ್ನು ಒಟ್ಟು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇವರ ಕಚೇರಿಯಲ್ಲಿ ಅಂದರೆ ಇವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಿ ಒ ಕಚೇರಿಯಲ್ಲಿ ಭ್ರಷ್ಟಾಚಾರ ನಡೆದೆ. ಈ ಇಬ್ಬರನ್ನು ನೀವು ವರ್ಗಾವಣೆ ಮಾಡಬೇಕಾಗ್ತದೆ. ಈ ಮೂರು ಜನ ಅಂದರೆ ವಿಜಯಲಕ್ಷ್ಮಿ, ನದಾಫ್ ಮತ್ತು ಬಿ ಒ ಭಜಂತಿನ ನೀವು ಹೊರಗೆ ಹಾಕಲೇಬೇಕು. ಹೊರಗೆ ಹಾಕದೇ ಇದ್ದರೆ ಇಲ್ಲಿ ಮತ್ತಷ್ಟು ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಾಗ್ತದೆ. ಯಾರು ವಶೀಲ್ ತರ್ತಾರೆ, ನಂತರ ಮೇಲೆ ಹಣ ಕೊಡ್ತಾರೆ, ಅವರು ಮಾತ್ರ ಶಿಫಾರಸನ್ನು ಇವರು ಪಾಲಿಸ್ತಾ ಇದ್ದಾರೆ. ಒಟ್ಟಾರೆ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಇವರು ಯಾರಿಗೂ ಕೇರೆ ಅನ್ನೋದಿಲ್ಲ. ಡಿ ಡಿ ಪಿ I ಸಹಿತ ಇವರು ಮಾತಾಡಲಿಕ್ಕೆ ಅಂಜೋದಿಲ್ಲ, ನೇರವಾಗಿ ಏಕವಚನದಲ್ಲಿ ಮಾತಾಡ್ತಾರೆ. ಅಂದರೆ ಡಿ ಡಿ ಪಿ I ಅವರನ್ನು ವರ್ಗಾವಣೆಗೆ ಶಿಫಾರಸನ್ನು ಮಾಡಬೇಕು. ರಾಜು ಶೆಟ್ಟಿ ಅದನ್ನು ಗಮನಿಸಬೇಕು. ಯಾಕಂದರೆ ಶಿಕ್ಷಣ ಪ್ರೇಮಿ ನೀವು ಇದರ ಒಂದು ಮಹತ್ವವನ್ನು ಉಳಿಸ್ಕೊಳ್ಬೇಕಾದ್ರೆ ಇವರನ್ನು ವರ್ಗಾವಣೆ ಮಾಡಲೇಬೇಕಾಗಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಚುವಾಗಲಿ, ನಮಸ್ಕಾರ.